ಪ್ರಾಯೋಜಕರು ಕೇವ ಆಯುರ್ವೇದ.
ಸ್ನೇಹಿತರೆ, ಅತಿ ಪವಿತ್ರ ಜೀವಿಗಳಲ್ಲಿ ಒಂದಾದ ಗೋಮಾತೆ ಮನುಷ್ಯರು ಮಾಡುವ ಯಾವ ಪಾಪಗಳು ಅವರನ್ನು ಬಡತನದ ಕಡೆಗೆ ಕೊಂಡೊಯ್ಯುತ್ತವೆ ಎಂದು ಹೇಳಿದ್ದಾರೆ. ಮನುಷ್ಯನು ತನ್ನ ಸ್ವಾರ್ಥ, ಅಜ್ಞಾನ, ಅಹಂಕಾರದ ಪರಿಣಾಮವಾಗಿ ಪಾಪ ಮಾರ್ಗದತ್ತ ಹೆಜ್ಜೆ ಇಡುತ್ತಾನೆ. ಅಂತಹ ಕೆಲವು ಪಾಪಗಳ ಕುರಿತು ಗೋಮಾತೆ ತಾನೇ ಎಚ್ಚರಿಕೆ ನೀಡಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇಂತಹ ಮೂರು ವ್ಯಕ್ತಿಗಳಿಂದ ಮನೆಯಲ್ಲಿ ಅಶಾಂತಿ, ಕಷ್ಟಗಳು, ದಾರಿದ್ರ್ಯಗಳು ತಪ್ಪುವುದಿಲ್ಲ. ಮಹಾಲಕ್ಷ್ಮಿ ಆ ಮನೆಯ ಕಡೆ ಕಣ್ಣೆತ್ತಿಯೂ ನೋಡುವುದಿಲ್ಲ ಎಂದು ಸಹ ತಿಳಿಸಿದ್ದಾರೆ. ಸ್ನೇಹಿತರೆ, ಈ ಕಥೆ ಬಹಳ ಪವಿತ್ರವಾದದ್ದು, ಹೃದಯವನ್ನು ಕಲಕುವಂತಹದ್ದು. ಆದ್ದರಿಂದ ನಿಮ್ಮ ಮನಸ್ಸನ್ನು ಈ ದಿವ್ಯತೆಯಲ್ಲಿ ಲೀನಗೊಳಿಸಿ ಪೂರ್ತಿ ಕಥೆಯನ್ನು ನೋಡಿ. ಕೈಲಾಸ ಪರ್ವತದ ಮೇಲೆ ಶಿವ ಮತ್ತು ಪಾರ್ವತಿ ದೇವಿ ಆನಂದದಿಂದ ವಿರಾಜಮಾನರಾಗಿದ್ದರು. ಆ ತಂಪಾದ ವಾತಾವರಣದಲ್ಲಿ ಪಕ್ಷಿಗಳ ಕಲರವ, ದೂರದಲ್ಲಿ ಜಲಪಾತಗಳ ಸದ್ದು, ಆ ದೃಶ್ಯವನ್ನು ನೋಡುತ್ತಿದ್ದರೆ ಮನಸ್ಸು ಪರವಶವಾಗುತ್ತಿತ್ತು. ಆಗ ಪಾರ್ವತಿದೇವಿ ಶಿವನನ್ನು ನೋಡುತ್ತಾ ಮಧುವಾದ ಸ್ವರದಿಂದ ಹೇಳಿದರು, ನಾಥ, ಎಷ್ಟು ದಿನವಾಯಿತು ನಾವು ಭೂಲೋಕದಲ್ಲಿ ಸಂಚರಿಸಿ ಅಲ್ಲಿನ ಸೌಂದರ್ಯವನ್ನು ನೋಡಲು ನನ್ನ ಮನಸ್ಸು ಪರಿತಪಿಸುತ್ತಿದೆ. ಇಂದು ಅಲ್ಲಿಗೆ ಹೋಗೋಣವೇ ಎಂದು ಕೇಳಿದರು. ಶಿವನು ಮಂದಹಾಸದಿಂದ, ದೇವಿ, ನೀನು ಹೇಳಿದ್ದು ನಿಜ. ಭೂಲೋಕದಲ್ಲಿ ಏನು ನಡೆಯುತ್ತಿದೆ ಎಂದು ನೋಡೋಣ ಅಂತ ಹೇಳಿ ಆ ಕ್ಷಣದಲ್ಲೇ ಶಿವ ಪಾರ್ವತಿಯರು ಭೂಲೋಕದಲ್ಲಿ ಅವತರಿಸಿದರು. ಅಲ್ಲಿ ಒಂದು ಸುಂದರವಾದ ತೋಟದಲ್ಲಿ ಒಂದು ದೊಡ್ಡ ವೃಕ್ಷದ ನೆರಳಿನಲ್ಲಿ ಕುಳಿತರು. ಸುತ್ತಲೂ ಹಚ್ಚಹಸಿರಿನ ಹುಲ್ಲು. ಆ ಹುಲ್ಲನ್ನು ಆನಂದದಿಂದ ಮೇಯುತ್ತಿದ್ದ ಕೆಲವು ಗೋವುಗಳು ಶಿವ ಪಾರ್ವತಿಯನ್ನು ನೋಡಿದವು. ಆ ಗೋವುಗಳಲ್ಲಿ ಒಂದು ಗೋಮಾತೆ ಶಿವ ಪಾರ್ವತಿಯರ ಬಳಿಗೆ ಬಂದು ನಮಸ್ಕರಿಸಿ ವಿನಯದಿಂದ ಹೇಳಿದ್ದು, ದೇವ, ನಿಮ್ಮ ದರ್ಶನ ಪಡೆಯುವುದು ನನ್ನ ಎಷ್ಟೋ ಜನ್ಮದ ಅದೃಷ್ಟ. ನಿಮ್ಮ ದರ್ಶನದಿಂದ ನನ್ನ ಜನ್ಮ ಪಾವನವಾಯಿತು. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆಯಿದೆ. ಎಷ್ಟು ಸಾಧು ಸಂತರನ್ನು ಕೇಳಿದೆ, ಆದರೆ ಉತ್ತರ ಸಿಗಲಿಲ್ಲ. ದಯವಿಟ್ಟು ನನ್ನ ಸಂದೇಹವನ್ನು ನೀವು ತೀರಿಸಬೇಕು ಎಂದು ಕೇಳಿತು. ಶಿವನು ಪ್ರೀತಿಯಿಂದ, ಗೋಮಾತೆ, ನಿನ್ನ ಪ್ರಶ್ನೆ ಏನು ಕೇಳು ಎಂದರು. ಗೋಮಾತೆ ಹೇಳಿದ್ದು, ಪ್ರಭು, ಮನುಷ್ಯರು ಯಾವ ಪಾಪಗಳಿಂದ ಬಡತನಕ್ಕೆ ಜಾರಿ ಬೀಳುತ್ತಾರೆ ಮತ್ತು ಯಾವ ವ್ಯಕ್ತಿಗಳಿಂದ ಮನೆ ನಾಶವಾಗುತ್ತದೆ? ಅಸಲಿಗೆ ಬಡತನ, ಐಶ್ವರ್ಯ ಇವೆಲ್ಲ ಕೇವಲ ವಿಧಿಯಿಂದಲೇ ಬರುತ್ತವೆ ಅಥವಾ ಮನುಷ್ಯನ ಕರ್ಮಗಳಿಂದ ಬರುತ್ತವೆ ಎಂದು ಕೇಳಿತು. ಶಿವನು ಕಿರುನಗೆಯಿಂದ, ಗೋಮಾತೆ, ನಿನ್ನ ಪ್ರಶ್ನೆಗಳು ಬಹಳ ಶ್ರೇಷ್ಠವಾಗಿವೆ. ವಿಧಿ ಒಂದೇ ಎಲ್ಲವನ್ನೂ ನಿರ್ಧರಿಸುವುದಿಲ್ಲ. ಮನುಷ್ಯ ಮಾಡುವ ಕರ್ಮಗಳು ಕೂಡ ಇದಕ್ಕೆ ಕಾರಣವಾಗುತ್ತವೆ. ನಿನಗೆ ಉತ್ತರವನ್ನು ಒಂದು ಕಥೆಯ ರೂಪದಲ್ಲಿ ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳು ಎಂದು ಶಿವನು ಕಥೆಯನ್ನು ಪ್ರಾರಂಭಿಸಿದರು. ವರ್ಷಗಳ ಹಿಂದೆ ಅವಂತಿಪುರ ಎಂಬ ಸುಂದರವಾದ ಪಟ್ಟಣದಲ್ಲಿ ಒಬ್ಬ ದಯಾಳುವಾದ ವ್ಯಾಪಾರಿ ಇದ್ದನು. ಅವನ ಹೆಸರು ವಿಶ್ವನಾಥ್. ಅವರಿಗೆ ಇಬ್ಬರು ಗಂಡು ಮಕ್ಕಳು, ವೀರಭದ್ರ ಮತ್ತು ರಾಘವ. ಇಬ್ಬರು ತಂದೆಯಂತೆ ಸಜ್ಜನರು ಮತ್ತು ನೀತಿವಂತರು. ಯಾವೊಂದು ಪಾಪಕರ್ಮಗಳಿಗೆ ಭಾಗಿಯಾಗದೆ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ವಿಶ್ವನಾಥನು ತನ್ನ ಕುಟುಂಬದೊಂದಿಗೆ ಸುಖ ಶಾಂತಿಯಿಂದ ಜೀವಿಸುತ್ತಾ ತನ್ನ ಇಬ್ಬರು ಮಕ್ಕಳಿಗೆ ವೈಭವದಿಂದ ವಿವಾಹವನ್ನು ಮಾಡಿದನು. ಇಬ್ಬರು ಸೊಸೆಯಂದಿರು ಲಕ್ಷ್ಮಿ ಮತ್ತು ಸರಸ್ವತಿ ಮನೆಯ ಕೆಲಸಗಳನ್ನು ಸಮರ್ಥವಾಗಿ ನಿರ್ವಹಿಸುತ್ತಾ ಮನೆಯ ಮೆಟ್ಟಿಲಾಗಿ ನಿಂತಿದ್ದರು. ಚಿಕ್ಕ ಸೊಸೆ ಲಕ್ಷ್ಮಿ ಮನೆಯೊಳಗೆ ಕಾಲಿಟ್ಟ ದಿನದಿಂದ ಆ ಮನೆಗೆ ಮಹಾಲಕ್ಷ್ಮಿಯೇ ಸ್ವತಃ ಬಂದು ನೆಲೆಸಿದಂತಾಗಿತ್ತು. ಲಕ್ಷ್ಮಿಯ ಕಾಲ್ನಡಿಗೆಯಿಂದ ವಿಶ್ವನಾಥನ ವ್ಯಾಪಾರ ದುಪ್ಪಟ್ಟು ಅಭಿವೃದ್ಧಿ ಹೊಂದಿ ಮನೆಯಲ್ಲಿ ಧನಧಾನ್ಯಗಳು ಯಾವಾಗಲೂ ತುಂಬಿರುತ್ತಿದ್ದವು. ಆ ಮನೆಯ ವಾತಾವರಣ ನೆಮ್ಮದಿಯಿಂದ, ಸುಖ ಸಂತೋಷದಿಂದ ಶಾಂತಮಯವಾಗಿತ್ತು. ಮಕ್ಕಳು ಸೊಸೆಯಂದಿರು ಒಬ್ಬರನ್ನೊಬ್ಬರು ಗೌರವಿಸುತ್ತಿದ್ದರು. ಕೆಲಸ ಕಾರ್ಯಗಳಲ್ಲಿ ಎಲ್ಲರೂ ಒಟ್ಟಾಗಿ ಸಲಹೆಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಒಂದು ದಿನ ವಿಶ್ವನಾಥನು ತನ್ನ ಮಕ್ಕಳು ಮತ್ತು ಸೊಸೆಯಂದಿರನ್ನು ಕರೆದು, ಮಕ್ಕಳೇ, ನನಗೆ ವಯಸ್ಸಾಗುತ್ತಿದೆ. ಇನ್ನು ನನಗೆ ವ್ಯಾಪಾರ ನಡೆಸುವುದು ಕಷ್ಟ. ಈ ಜವಾಬ್ದಾರಿಯನ್ನು ನೀವು ತೆಗೆದುಕೊಳ್ಳಿ ಎಂದನು. ಮಕ್ಕಳು ತಂದೆಯ ಮಾತನ್ನು ಗೌರವಿಸಿ ವ್ಯಾಪಾರವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡು ತುಂಬಾ ಅಚ್ಚುಕಟ್ಟಾಗಿ ವ್ಯಾಪಾರವನ್ನು ನಡೆಸುತ್ತಾ ಸಾಗಿದರು. ವಿಶ್ವನಾಥನು ತನ್ನ ಕುಟುಂಬ ಸುಖವಾಗಿರುವುದನ್ನು ನೋಡಿ ನೆಮ್ಮದಿಯಿಂದ ಕಾಲಕಳೆಯುತ್ತಿದ್ದನು. ಆದರೆ ಮನುಷ್ಯನ ಆನಂದವನ್ನು ನೋಡಿ ಅಸೂಯೆ ಪಡುವ ಜನಗಳು ಇರುತ್ತಾರೆ. ಅವಂತಿಪುರದ ಕೆಲವರು ವಿಶ್ವನಾಥನ ಐಶ್ವರ್ಯವನ್ನು ನೋಡಿ ಹೊಟ್ಟೆಕಿಚ್ಚು ಪಟ್ಟುಕೊಂಡರು. ಈ ವಿಶ್ವನಾಥ್ ಎಷ್ಟು ಸುಖವಾಗಿದ್ದಾನೆ, ಅವನ ವ್ಯಾಪಾರ ದಿನೇ ದಿನೇ ಬೆಳೆಯುತ್ತಿದೆ, ಅವಳ ಮನೆಯಲ್ಲಿ ಯಾವುದೇ ಜಗಳವಿಲ್ಲ, ಗೊಂದಲವಿಲ್ಲ. ಆ ಭಗವಂತ ಎಲ್ಲ ಸುಖ ಸಂತೋಷವನ್ನು ಇವನಿಗೆ ಮಾತ್ರವೇ ಎರೆದಿದ್ದಾನೆ, ನಮ್ಮೆಲ್ಲರಿಗೂ ಕಷ್ಟ ಮತ್ತು ಕಣ್ಣೀರಿನಲ್ಲಿ ಮುಳುಗಿಸಿದ್ದಾನೆ ಎಂದು ಅಸೂಯೆ ಪಟ್ಟುಕೊಂಡರು. ಶಿವನು ಗೋಮಾತೆಯೊಂದಿಗೆ ಹೇಳಿದರು. ಗೋಮಾತೆ ದೊಡ್ಡ ಮೀನು ಚಿಕ್ಕ ಮೀನುಗಳನ್ನು ನೋಡಿಬಿಟ್ಟು ಅವುಗಳನ್ನು ನುಂಗಲು ನೋಡುತ್ತದೆ. ಹಾಗೆ ಮನುಷ್ಯನು ಕೂಡ ಇತರರ ಪ್ರಗತಿಯನ್ನು ನೋಡಿ ಸಹಿಸಲಾಗದೆ ಅದನ್ನು ನಾಶಮಾಡಲು ಪ್ರಯತ್ನಿಸುತ್ತಾನೆ. ಇದೇ ಅಸೂಯೆಯಿಂದ ಅವಂತಿಪುರದ ಕೆಲವರು ವಿಶ್ವನಾಥನ ಕುಟುಂಬದ ಮೇಲೆ ಕುತಂತ್ರಗಳನ್ನು ಮಾಡಿದರು. ಅವರು ವಿಶ್ವನಾಥನ ಕುಲಗುರುಗಳಾದ ಧರ್ಮಶಾಸ್ತ್ರಿಗಳ ಬಳಿ ಹೋಗಿ, ಗುರುಗಳೇ, ನೀವು ಇಲ್ಲಿ ಕಷ್ಟದ ಜೀವನ ನಡೆಸುತ್ತಿದ್ದೀರಿ. ಆದರೆ ವಿಶ್ವನಾಥ್ ಐಶ್ವರ್ಯದಿಂದ ಜೀವಿಸುತ್ತಾ ಇದ್ದಾನೆ. ಅವನ ಸೊಸೆಯಂದಿರು ರುಚಿಕರವಾದ ಭೋಜನವನ್ನು ಮಾಡುತ್ತಿದ್ದಾರೆ. ನಿಮ್ಮನ್ನು ಎಂದಾದರೂ ಗೌರವದಿಂದ ಆಹ್ವಾನಿಸಿದ್ದಾರೆಯೇ ಎಂದು ಕೇಳಿದರು. ಅವರ ಮಾತು ಕೇಳಿ ಧರ್ಮಶಾಸ್ತ್ರಿಗಳ ಮನಸ್ಸು ಸ್ವಲ್ಪ ಕಲುಷಿತವಾಯಿತು. ಹೌದು, ವಿಶ್ವನಾಥ ಬಹಳ ಕಾಲದಿಂದ ನನ್ನನ್ನು ಮನೆಗೆ ಆಹ್ವಾನಿಸಲಿಲ್ಲ. ಅವನು ಸುಖ ಸಂತೋಷದಲ್ಲಿ ಮುಳುಗಿ ನನ್ನನ್ನು ಮರೆತು ಹೋಗಿದ್ದಾನೆ ಎಂದು ಯೋಚಿಸಿದರು. ಆ ಜನರು ಮತ್ತಷ್ಟು ಕೆರಳಿಸಿದರು. ಗುರುಗಳೇ, ನೀವು ಏನಾದರೂ ಮಾಡಬೇಕು. ವಿಶ್ವನಾಥನ ಮನೆಯಲ್ಲಿ ಸ್ವಲ್ಪ ಅಶಾಂತಿ ಬಂದರೆ ಅವನು ನಿಮ್ಮನ್ನು ಖಂಡಿತ ಪೂಜೆಗಾಗಿ ಕರೆಯುತ್ತಾನೆ. ಆಗ ನಿಮಗೆ ದಾನ ಧರ್ಮಗಳು ಸಿಗುತ್ತವೆ ಎಂದರು. ಈ ಮಾತುಗಳಿಂದ ಧರ್ಮಶಾಸ್ತ್ರಿಗಳ ಮನಸ್ಸಿನಲ್ಲಿ ಬೆಂಕಿ ಹತ್ತಿಕೊಂಡಿದ್ದು. ಅವರು ತಮ್ಮ ಗುರುಗಳಾದ ಸದಾಶಿವಾಚಾರ್ಯರ ಬಳಿಗೆ ಹೋಗಿ, ಗುರುದೇವ, ನನ್ನ ಕುಟುಂಬ ಹಸಿವಿನಿಂದ ಬಳಲುತ್ತಿದೆ. ವಿಶ್ವನಾಥನ ಮನೆಯಲ್ಲಿ ಯಾವುದೇ ಸಮಸ್ಯೆಗಳಿಲ್ಲದಿದ್ದರೆ ಅವನು ನನ್ನನ್ನು ಪೂಜೆಗಳಿಗೆ ಹೇಗೆ ಕರೆಯುತ್ತಾನೆ? ನನ್ನ ಜೀವನ ಹೇಗೆ ಸಾಗುತ್ತದೆ ಎಂದು ಗೋಳಾಡಿದನು. ಸದಾಶಿವಾಚಾರ್ಯರು ಧರ್ಮಶಾಸ್ತ್ರಿಗಳ ಮಾತುಗಳನ್ನು ಕೇಳಿ, ಶಿಷ್ಯ ವಿಶ್ವನಾಥನ ಮನೆಯ ಸುಖಕ್ಕೆ ಕಾರಣ ಅವನ ಚಿಕ್ಕ ಸೊಸೆ ಲಕ್ಷ್ಮಿ. ಅವಳು ಪ್ರತಿದಿನ ವಿಷ್ಣುಮೂರ್ತಿ ಮತ್ತು ಮಹಾಲಕ್ಷ್ಮಿಯನ್ನು ಭಕ್ತಿಯಿಂದ ಪೂಜಿಸುತ್ತಾಳೆ.
ಆ ದಿವ್ಯ ಕೃಪೆಯಿಂದ ಆ ಮನೆ ಸಂಪತ್ತಿನಿಂದ ತುಂಬಿದೆ. ನೀನು ಒಂದು ಉಪಾಯ ಮಾಡು, ವಿಶ್ವನಾಥನ ಮನೆಗೆ ಹೋಗಿ ಒಂದು ಕಂಚಿನ ಬಟ್ಟಲನ್ನು ಕೇಳು. ಆ ಬಟ್ಟಲನ್ನು ನಿನ್ನ ಮನೆಯಲ್ಲಿ ಇಟ್ಕೋ. ಕೆಲವೇ ದಿನಗಳಲ್ಲಿ ಅವರ ವ್ಯಾಪಾರದಲ್ಲಿ ನಷ್ಟ ಮತ್ತು ಮನೆಯಲ್ಲಿ ಕಲಹಗಳು ಪ್ರಾರಂಭವಾಗುತ್ತವೆ ಎಂದು ಹೇಳಿದರು. ಧರ್ಮಶಾಸ್ತ್ರಿ ಸಂತೋಷದಿಂದ ಮನೆಗೆ ಬಂದು ಮರುದಿನ ವಿಶ್ವನಾಥನ ಮನೆಗೆ ಹೋದರು. ವಿಶ್ವನಾಥನು ಅವರನ್ನು ನೋಡಿ, ಗುರುಗಳೇ, ಬಹಳ ಕಾಲದ ನಂತರ ನಿಮ್ಮ ದರ್ಶನವಾಯಿತು, ಎಲ್ಲವೂ ಕ್ಷೇಮವೇ ಎಂದು ಆನಂದದಿಂದ ಆಹ್ವಾನಿಸಿದನು. ಧರ್ಮಶಾಸ್ತ್ರಿ, ಎಲ್ಲವೂ ಚೆನ್ನಾಗಿದೆ. ಈ ಕಡೆ ಬರುತ್ತಿದ್ದಾಗ ನಿಮ್ಮನ್ನು ನೋಡಿಕೊಂಡು ಹೋಗೋಣ ಅಂತ ಬಂದೆ ಎಂದು ಸ್ವಲ್ಪ ಹೊತ್ತು ಮಾತನಾಡಿದರು. ನಂತರ ವಿಶ್ವನಾಥನಿಗೆ, ನನಗೆ ನೀರು ಕುಡಿಯಬೇಕೆನಿಸುತ್ತದೆ, ಕಂಚಿನ ಬಟ್ಟಲಿನಲ್ಲಿ ನೀರು ತೆಗೆದುಕೊಂಡು ಬಾ ಎಂದು ಹೇಳಿದರು. ವಿಶ್ವನಾಥನು ನಗುತ್ತಾ ಸರಿ ಗುರುಗಳೇ ಎಂದು ಒಳಗೆ ಹೋದನು. ಲಕ್ಷ್ಮೀ ವಾಸ್ತುಶಾಸ್ತ್ರವನ್ನು ತುಂಬಾ ಚೆನ್ನಾಗಿ ಅರಿತಿದ್ದರು. ಮಾವನ ಕೈಯಲ್ಲಿದ್ದ ಆ ಬಟ್ಟಲನ್ನು ನೋಡಿ ಏನೋ ತಪ್ಪು ನಡೆಯುತ್ತಿದೆ ಎಂದು ಗ್ರಹಿಸಿದರು. ಲಕ್ಷ್ಮಿ ತನ್ನ ಮಾವನ ಬಳಿಗೆ ಹೋಗಿ, ಮಾವ, ಆ ಬಟ್ಟಲನ್ನು ಸ್ವಲ್ಪ ಹೊತ್ತು ನನಗೆ ಕೊಡಿ, ತಿರುಗಿ ಕೊಡುತ್ತೇನೆ ಎಂದು ಕೇಳಿದರು. ವಿಶ್ವನಾಥನು ಆ ಬಟ್ಟಲನ್ನು ಕೊಟ್ಟನು. ಲಕ್ಷ್ಮಿಯು ಆ ಬಟ್ಟಲಿನ ನೀರನ್ನು ತೆಗೆದುಕೊಂಡು ಹೋಗಿ ಗೋಮಾತೆಗೆ ಕುಡಿಸಿ ನಂತರ ಹೊಸ ನೀರನ್ನು ತುಂಬಿ ಆ ಬಟ್ಟಲನ್ನು ಮಾವನಿಗೆ ಕೊಟ್ಟಳು. ವಿಶ್ವನಾಥ ಹೋಗಿ ಆ ನೀರನ್ನು ಧರ್ಮಶಾಸ್ತ್ರಿಗಳಿಗೆ ಕೊಟ್ಟನು. ನೀರು ಕುಡಿದ ನಂತರ ಧರ್ಮಶಾಸ್ತ್ರಿ ವಿಶ್ವನಾಥನಿಗೆ, ಈ ಕಂಚಿನ ಬಟ್ಟಲು ಬಹಳ ಚೆನ್ನಾಗಿದೆ, ಇದನ್ನು ನನಗೆ ಕೊಡುತ್ತೀಯಾ ಎಂದು ಕೇಳಿದನು. ವಿಶ್ವನಾಥ ನಗುತ್ತಾ ಧಾರಾಳವಾಗಿ ತೆಗೆದುಕೊಂಡು ಹೋಗಿ, ನಿಮಗೆ ದಾನ ನೀಡುವುದು ನಮ್ಮ ಕರ್ತವ್ಯ ಎಂದನು. ಧರ್ಮಶಾಸ್ತ್ರಿ ಆ ಬಟ್ಟಲನ್ನು ತೆಗೆದುಕೊಂಡು ಮನೆಗೆ ಬಂದು, ಈಗ ವಿಶ್ವನಾಥನ ಮನೆ ನಾಶವಾಗುತ್ತದೆ, ಅವನು ನನ್ನನ್ನು ಖಂಡಿತ ಕರೆಯುತ್ತಾನೆ ಎಂದು ಸಂತೋಷಪಟ್ಟನು. ಆದರೆ ದಿನಗಳು ಕಳೆದರು. ವಿಶ್ವನಾಥನಿಂದ ಯಾವುದೇ ಮಾಹಿತಿ ಬರಲಿಲ್ಲ. ಅವನ ಆಸ್ತಿ ಕರಗಲಿಲ್ಲ. ಅವನ ಮನೆಯಲ್ಲಿ ಯಾವುದೇ ಕೇಡು ಜರುಗದೆ ಎಂದಿನಂತೆ ಸಂತೋಷವಾಗಿದ್ದರು. ಧರ್ಮಶಾಸ್ತ್ರಿ ಅವರ ಸಂತೋಷವನ್ನು ನೋಡಿ ನಿರಾಶೆಯಿಂದ ಮತ್ತೆ ಸದಾಶಿವಾಚಾರ್ಯರ ಬಳಿಗೆ ಹೋದನು. ಗುರುದೇವ, ನೀವು ಹೇಳಿದಂತೆ ಅವರ ಮನೆಯಿಂದ ಬಟ್ಟಲನ್ನು ತಂದೆ, ಆದರೆ ವಿಶ್ವನಾಥನ ಮನೆ ಇನ್ನೂ ಸುಖವಾಗಿದೆ ಎಂದನು. ಸದಾಶಿವಾಚಾರ್ಯರು ದಿವ್ಯದೃಷ್ಟಿಯಿಂದ ನೋಡಿ, ಶಿಷ್ಯ ಲಕ್ಷ್ಮಿ ಬಹಳ ಬುದ್ಧಿವಂತ ಮಹಿಳೆ. ಅವಳು ಆ ಬಟ್ಟಲಿನ ನೀರನ್ನು ಗೋಮಾತೆಗೆ ಕುಡಿಸಿದಳು. ಅದಕ್ಕಾಗಿಯೇ ನಿನ್ನ ತಂತ್ರ ವಿಕಲವಾಗಿದೆ. ಈಗ ನೀನು ಹೋಗಿ ವಿಶ್ವನಾಥನ ಮನೆಯ ಗೋಮಾತೆಯನ್ನು ಕೇಳು. ಗೋಮಾತೆ ಲಕ್ಷ್ಮೀ ಸ್ವರೂಪಿಣಿ, ಗೋಮಾತೆ ಇಲ್ಲದ ಮನೆಯಲ್ಲಿ ಸುಖವಿರುವುದಿಲ್ಲ ಎಂದು ಹೇಳಿದರು. ಧರ್ಮಶಾಸ್ತ್ರಿ ಉತ್ಸಾಹದಿಂದ ಮರುದಿನ ವಿಶ್ವನಾಥನ ಮನೆಗೆ ಹೋದಳು. ವಿಶ್ವನಾಥನು ಅವನನ್ನು ಆಹ್ವಾನಿಸಿ ಊಟ ಬಡಿಸಿದನು. ನಂತರ ಧರ್ಮಶಾಸ್ತ್ರಿ ದೀನನಾಗಿ ವಿಶ್ವನಾಥನಿಗೆ, ನನ್ನ ಮನೆಯ ಗೋಮಾತೆ ಹಾಲು ಕೊಡುವುದನ್ನು ನಿಲ್ಲಿಸಿದೆ. ನನ್ನ ಮಕ್ಕಳಿಗೆ ಹಾಲು ಬೇಕು. ಹೀಗಾಗಿ ನಿನ್ನ ಗೋಮಾತೆಯನ್ನು ನನಗೆ ಕೊಡುತ್ತೀಯಾ ಎಂದು ಕೇಳಿದನು. ವಿಶ್ವನಾಥ ನಗುತ್ತಾ, ಇದು ಪುಣ್ಯಕಾರ್ಯ. ಗೋದಾನ ಮಾಡಿದರೆ ನನಗೆ ದೊಡ್ಡ ಫಲ ಸಿಗುತ್ತದೆ ಎಂದು ಅಂದುಕೊಂಡು ಗೋಮಾತೆಯನ್ನು ಕರೆದುಕೊಂಡು ಬರಲು ಹೋದನು. ಆಗ ಲಕ್ಷ್ಮೀ ಮಾವ, ಆ ಗೋಮಾತೆಯನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀರಾ ಎಂದು ಕೇಳಿದರು. ಗುರುಗಳಿಗೆ ಕೊಡುತ್ತಿದ್ದೇನೆ.
ಮಗಳೇ, ಅವರ ಗೋಮಾತೆ ಹಾಲು ಕೊಡುವುದಿಲ್ಲವಂತೆ ಎಂದನು. ಲಕ್ಷ್ಮಿ ಬುದ್ಧಿವಂತಿಕೆಯಿಂದ ಸ್ವಲ್ಪ ಅರಿಶಿನ ಮತ್ತು ಶ್ರೀಗಂಧವನ್ನು ತರಿಸಿ ಒಂದು ಬಟ್ಟಲಿನಲ್ಲಿ ಬೆರೆಸಿ ಆ ಮಿಶ್ರಣವನ್ನು ಗೋಮಾತೆಯ ಕೊಂಬುಗಳಿಗೆ ಹಚ್ಚಿದರು. ಉಳಿದ ಮಿಶ್ರಣವನ್ನು ಮನೆಯ ದೇವರ ಕೋಣೆಯಲ್ಲಿ ಇಟ್ಟರು. ಈಗ ಕೊಡಿ ಮಾವ ಎಂದರು. ವಿಶ್ವನಾಥ ಗೋಮಾತೆಯನ್ನು ಧರ್ಮಶಾಸ್ತ್ರಿಗಳಿಗೆ ಕೊಟ್ಟನು. ಧರ್ಮಶಾಸ್ತ್ರಿ ಗೋಮಾತೆಯನ್ನು ಕರೆದುಕೊಂಡು ಹೋಗಿ ಈಗ ವಿಶ್ವನಾಥನ ಮನೆ ಖಂಡಿತ ನಾಶವಾಗುತ್ತದೆ ಎಂದು ಸಂತೋಷಪಟ್ಟನು. ಆದರೆ ದಿನಗಳುರುಳಿದರೂ ವಿಶ್ವನಾಥನಿಂದ ಯಾವುದೇ ಆಹ್ವಾನ ಬರಲಿಲ್ಲ. ಅವನು ಮತ್ತೆ ಸದಾಶಿವಾಚಾರ್ಯರ ಬಳಿಗೆ ಹೋಗಿ, ಗುರುದೇವ, ಗೋಮಾತೆಯನ್ನು ತಂದೆ. ಆದರೆ ವಿಶ್ವನಾಥ ಇನ್ನೂ ಸುಖವಾಗಿದ್ದಾನೆ ಎಂದನು. ಸದಾಶಿವಾಚಾರ್ಯರು, ಶಿಷ್ಯ ಲಕ್ಷ್ಮಿ ನಿನ್ನ ಕುತಂತ್ರವನ್ನು ಗ್ರಹಿಸಿದ್ದಾಳೆ. ಅವಳು ಗೋಮಾತೆಯ ಕೊಂಬುಗಳಿಗೆ ಹಚ್ಚಿದ ಅರಿಶಿನ ಶ್ರೀಗಂಧದ ಮಿಶ್ರಣವನ್ನು ದೇವರ ಕೋಣೆಯಲ್ಲಿ ಇಟ್ಟಿದ್ದಾಳೆ. ಅದಕ್ಕಾಗಿಯೇ ಅವರ ಸುಖ ಶಾಂತಿ ನೆಮ್ಮದಿ ಹಾಗೆಯೇ ಇದೆ. ಈಗ ನೀನು ಆ ಮಿಶ್ರಣವಿರುವ ಬಟ್ಟಲನ್ನು ತೆಗೆದುಕೊಂಡು ಬಂದು ನಿನ್ನ ಮನೆಯಲ್ಲಿಡು ಎಂದರು. ಧರ್ಮಶಾಸ್ತ್ರಿ ವಿಶ್ವನಾಥನ ಮನೆಗೆ ಹೋಗಿ ಆ ಬಟ್ಟಲನ್ನು ಕೇಳಿದನು. ಲಕ್ಷ್ಮಿ ಮೊದಲೇ ಅನುಮಾನಿಸಿ ಆ ಬಟ್ಟಲಿನ ಹಳೆಯ ಮಿಶ್ರಣವನ್ನು ತೆಗೆದು ಹೊಸ ಮಿಶ್ರಣವನ್ನು ತುಂಬಿದರು. ವಿಶ್ವನಾಥನು ಆ ಬಟ್ಟಲನ್ನು ಧರ್ಮಶಾಸ್ತ್ರಿಗಳಿಗೆ ಕೊಟ್ಟನು. ಧರ್ಮಶಾಸ್ತ್ರಿ ಇನ್ನು ಮುಂದೆ ವಿಶ್ವನಾಥನ ಮನೆ ನಾಶವಾಗುತ್ತದೆ ಎಂದು ಆನಂದಿಸಿದಳು. ಆದರೆ ತಿಂಗಳುಗಳು ಕಳೆದರೂ ವಿಶ್ವನಾಥನ ಮನೆ ಮತ್ತಷ್ಟು ಸಂಪದ್ಭರಿತವಾಯಿತೇ ವಿನಃ ವಿಶ್ವನಾಥನ ಆನಂದವಾಗಲಿ ಅವನ ಶ್ರೀ ಸಂಪತ್ತಾಗಲಿ ಕರಗಲಿಲ್ಲ. ಧರ್ಮಶಾಸ್ತ್ರಿ ನಿರಾಶೆಯಿಂದ ಸದಾಶಿವಾಚಾರ್ಯರ ಬಳಿಗೆ ಹೋಗಿ, ಗುರುದೇವ, ನನ್ನ ಪ್ರಯತ್ನಗಳೆಲ್ಲ ವಿಫಲವಾದವು. ಅವರಿಗೆ ಮತ್ತಷ್ಟು ಹೆಚ್ಚುತ್ತಿದೆಯೇ ಹೊರತು ಕಡಿಮೆಯಾಗುತ್ತಿಲ್ಲ. ಅದನ್ನು ನೋಡಲು ನನ್ನಿಂದ ಆಗುತ್ತಿಲ್ಲ ಎಂದನು. ಸದಾಶಿವಾಚಾರ್ಯರು, ಶಿಷ್ಯಲಕ್ಷ್ಮಿ ಕೇವಲ ಬುದ್ಧಿವಂತ ಮಹಿಳೆ ಮಾತ್ರವಲ್ಲ, ಅವಳು ಆ ಮನೆಯ ಶಕ್ತಿಯೂ ಕೂಡ. ಅವರು ಇರುವವರೆಗೂ ನೀನು ವಿಶ್ವನಾಥನ ಮನೆಯನ್ನು ಏನೂ ಮಾಡಲು ಸಾಧ್ಯವಿಲ್ಲ. ನೀನು ಒಂದು ಕೆಲಸ ಮಾಡು, ಅವಳನ್ನು ಹೇಗಾದರೂ ಮಾಡಿ ವಿಶ್ವನಾಥನ ಮನೆಯಿಂದ ಹೊರಗೆ ಕಳುಹಿಸು. ಆಗ ನಿನ್ನ ಕೋರಿಕೆಗಳೆಲ್ಲವೂ ನೆರವೇರುತ್ತವೆ ಎಂದರು. ಆಯಿತು ಗುರುದೇವ ಎಂದು ತಲೆ ಆಡಿಸಿ ಒಂದು ಯೋಜನೆ ಹಾಕಿದ್ದನು. ಮರುದಿನ ಅವನು ವಿಶ್ವನಾಥನ ಮನೆಗೆ ಹೋಗಿ ಗಂಭೀರವಾಗಿ, ವಿಶ್ವನಾಥ, ನಿನ್ನ ಮನೆಯ ಮೇಲೆ ದೊಡ್ಡ ಸಂಕಟವಿದೆ. ನಿನ್ನ ಚಿಕ್ಕ ಸೊಸೆ ಲಕ್ಷ್ಮಿಯಿಂದ ನಿನ್ನ ಕುಟುಂಬ ನಾಶವಾಗುತ್ತದೆ. ನೀನು ಅವಳನ್ನು ತಕ್ಷಣ ಮನೆಯಿಂದ ಹೊರಗೆ ಕಳುಹಿಸು ಎಂದನು. ವಿಶ್ವನಾಥ ಮೊದಲು ನಂಬಲಿಲ್ಲ. ಆದರೆ ಧರ್ಮಶಾಸ್ತ್ರಿ ಪದೇ ಪದೇ ಹೇಳಿದ್ದರಿಂದ ಅವನು ಗೊಂದಲದಲ್ಲಿ ಬಿದ್ದನು. ಅವನು ಲಕ್ಷ್ಮಿಯನ್ನು ಕರೆದು ದುಃಖದಿಂದ, ಮಗಳೇ, ನಿನ್ನಿಂದ ನಮ್ಮ ಮನೆಗೆ ಸಂಕಟ ಬರುತ್ತಿದೆ. ನೀನು ಈ ಮನೆಯನ್ನು ಬಿಟ್ಟು ಹೋಗಬೇಕು ಎಂದನು. ಆ ಮಾತನ್ನು ಕೇಳಿದಾಗ ಲಕ್ಷ್ಮಿಗೆ ಆಘಾತವಾಯಿತು. ಆದರೆ ಇದೆಲ್ಲ ಧರ್ಮಶಾಸ್ತ್ರಿಗಳ ಕುತಂತ್ರದಿಂದ ನಡೆಯುತ್ತಿದೆ ಎಂದು ಗ್ರಹಿಸಿ ವಿನಯದಿಂದ, ಸರಿ ಮಾವ, ನಿಮ್ಮ ಆಜ್ಞೆಯಂತೆ ನಾನು ಮನೆಯಿಂದ ಹೊರಗೆ ಹೋಗುತ್ತೇನೆ ಎಂದರು. ಆಗ ಅವಳ ಗಂಡನಾದ ರಾಘವ ವೇದನೆಯಿಂದ, ಅಪ್ಪ, ನನ್ನ ಹೆಂಡತಿಗೆ ಈ ಮನೆಯಲ್ಲಿ ಜಾಗವಿಲ್ಲ ಎಂದ ಮೇಲೆ ನಾನು ಇರುವುದಿಲ್ಲ.
ಅವಳೊಂದಿಗೆ ಹೋಗುತ್ತೇನೆ ಎಂದನು. ಮನೆಯಿಂದ ಹೊರಟ ರಾಘವ ಮತ್ತು ಲಕ್ಷ್ಮಿ ಇಬ್ಬರೂ ಹತ್ತಿರದ ಪಟ್ಟಣದಲ್ಲಿ ಒಂದು ಸಣ್ಣ ಗುಡಿಸಲಿನಲ್ಲಿ ಜೀವನ ನಡೆಸಲು ಮುಂದಾದರು. ರಾಘವ ಬಹಳ ಕಷ್ಟಪಟ್ಟು ಒಂದು ಸಣ್ಣ ವ್ಯಾಪಾರವನ್ನು ಪ್ರಾರಂಭಿಸಿದನು. ಅವನ ನೀತಿ ಮತ್ತು ಶ್ರಮದಿಂದ ಆ ವ್ಯಾಪಾರ ಅಭಿವೃದ್ಧಿ ಹೊಂದಿದ್ದು, ಕೆಲವೇ ವರ್ಷಗಳಲ್ಲಿ ಅವರು ಶ್ರೀಮಂತರಾಗಿ ಸ್ವಂತ ಮನೆಯನ್ನು ಕಟ್ಟಿಕೊಂಡು ಆನಂದದಿಂದ ಕಾಲಕಳೆಯಲು ಮುಂದಾದರು. ಆದರೆ ವಿಶ್ವನಾಥನ ಮನೆಯಲ್ಲಿ ಎಲ್ಲವೂ ತಲೆಕೆಳಗಾಯಿತು. ಧರ್ಮಶಾಸ್ತ್ರಿಗಳ ಕುತಂತ್ರಗಳಿಂದ ಮನೆಯಲ್ಲಿ ಕೋಲಾಹಲಗಳು ಪ್ರಾರಂಭವಾದವು. ದೊಡ್ಡ ಮಗ ವೀರಭದ್ರ ದುರ್ಮಾರ್ಗದಲ್ಲಿ ಬಿದ್ದು ಹಣವನ್ನು ವ್ಯರ್ಥ ಮಾಡಿದನು. ಧರ್ಮಶಾಸ್ತ್ರಿ ಪೂಜೆಯ ಹೆಸರಿನಲ್ಲಿ ವಿಶ್ವನಾಥನ ಹಣವನ್ನು ಕೊಳ್ಳೆ ಹೊಡೆದನು. ವ್ಯಾಪಾರ ಸಂಪೂರ್ಣವಾಗಿ ನಾಶವಾಯಿತು. ಮನೆಯಲ್ಲಿ ತಿನ್ನಲು ಅಕ್ಕಿ ಕಾಳು ಇಲ್ಲದ ಸ್ಥಿತಿಗೆ ಬಂದು ವಿಶ್ವನಾಥನ ಕುಟುಂಬ ತೊಂದರೆಗೊಳಗಾಯಿತು. ಆ ಊರಿನವರು ವಿಶ್ವನಾಥನ ದುಸ್ಥಿತಿಯನ್ನು ನೋಡಿ ಗೇಲಿ ಮಾಡುತ್ತಿದ್ದರು. ಅದನ್ನು ನೋಡಿ ಸಹಿಸದ ವಿಶ್ವನಾಥ ಇನ್ನು ಬದುಕಿರಬಾರದು ಎಂದು ನದಿಯ ಕಡೆಗೆ ಹೋದನು. ದಾರಿಯಲ್ಲಿ ಒಬ್ಬ ತೇಜಸ್ವಿ ಸಾಧು ಕಾಣಿಸಿಕೊಂಡರು. ಅವರ ಮುಖದ ಮೇಲೆ ದಿವ್ಯ ತೇಜಸ್ಸು, ಹಣೆಯ ಮೇಲೆ ಶ್ರೀಗಂಧದ ತಿಲಕ, ನೋಡಲು ದೇವಮಾನವನ ಹಾಗೆ ಕಾಣುತ್ತಿದ್ದರು. ವಿಶ್ವನಾಥ್ ಅವರನ್ನು ನೋಡಿ ನಮಸ್ಕರಿಸಿದನು. ಆಗ ಸಾಧು ವಿಶ್ವನಾಥ, ನೀನು ಏಕೆ ಇಷ್ಟು ದುಃಖದಲ್ಲಿ ಇದ್ದೀಯಾ ಎಂದು ಕೇಳಿದರು. ವಿಶ್ವನಾಥ ತನ್ನ ಕಷ್ಟಗಳನ್ನು, ನಡೆದ ಘಟನೆಗಳನ್ನು ವಿವರಿಸಿದನು. ಆಗ ಸಾಧು ವಿಶ್ವನಾಥ, ನಿನ್ನ ದುಃಖಗಳು ಲಕ್ಷ್ಮಿಯನ್ನು ಮನೆಯಿಂದ ಹೊರಗೆ ಕಳುಹಿಸಿದ ದಿನದಿಂದ ಪ್ರಾರಂಭವಾಗಿವೆ. ನಿನ್ನ ಚಿಕ್ಕ ಸೊಸೆ ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪಿಣಿ. ಅವಳ ಭಕ್ತಿ ಮತ್ತು ಪೂಜೆಗಳಿಂದ ನಿನ್ನ ಮನೆ ಸಂಪತ್ತಿನಿಂದ ತುಂಬಿತ್ತು. ಅವಳನ್ನು ಮನೆಯಿಂದ ಕಳುಹಿಸಿದ ಮೇಲೆ ನಿನಗೆ ಕಷ್ಟಗಳು ಎದುರಾಗಿವೆ ಎಂದನು. ವಿಶ್ವನಾಥ ತನ್ನ ತಪ್ಪನ್ನು ಅರಿತು ತಕ್ಷಣ ರಾಘವನ ಮನೆಗೆ ಬಂದು ಲಕ್ಷ್ಮಿಗೆ ಕೈಮುಗಿದು, ಮಗಳೇ, ನನ್ನನ್ನು ಕ್ಷಮಿಸು, ಧರ್ಮಶಾಸ್ತ್ರಿಗಳ ಮಾತುಗಳನ್ನು ನಂಬಿ ನಿನ್ನನ್ನು ಮನೆಯಿಂದ ಹೊರಗೆ ಕಳುಹಿಸಿದೆ. ನೀನು ನಮ್ಮ ಮನೆಯ ಮಹಾಲಕ್ಷ್ಮಿ ಎಂದು ನಾನು ಯೋಚಿಸಲಿಲ್ಲ. ನೀನು ಇದ್ದಷ್ಟು ಕಾಲ ನಮ್ಮ ಮನೆ ಸುಖ ಶಾಂತಿಯಿಂದ ಕೂಡಿತು ಎಂದು ಕಣ್ಣೀರಿನಿಂದ ಹೇಳಿದನು. ಲಕ್ಷ್ಮಿ ನಗುತ್ತಾ, ಚಿಂತಿಸಬೇಡಿ ಮಾವ, ಈ ಮನೆ ನನ್ನದು, ಆ ಮನೆ ಕೂಡ ನನ್ನದೇ, ನಾನು ಹಿಂತಿರುಗಿ ಬರುತ್ತೇನೆ ಅಂತ ಹೇಳಿ ಲಕ್ಷ್ಮಿ ತನ್ನ ಗಂಡನೊಂದಿಗೆ ವಿಶ್ವನಾಥನ ಮನೆಗೆ ಬಂದಳು. ಕೆಲವೇ ದಿನಗಳಲ್ಲಿ ವಿಶ್ವನಾಥನ ವ್ಯಾಪಾರ ಮತ್ತೆ ಅಭಿವೃದ್ಧಿ ಹೊಂದಿದ್ದು ಮನೆ ಸಂತೋಷದಿಂದ ತುಂಬಿಹೋಯಿತು. ಶಿವನು ಗೋಮಾತೆಗೆ ಕಥೆ ಹೇಳಿ ಮುಗಿಸಿದ ಮೇಲೆ ಗೋಮಾತೆ, ಈಗ ನಿನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳುತ್ತೇನೆ. ಯಾವ ಮನೆಯಲ್ಲಿ ಈ ಮೂವರ ಮಾತುಗಳನ್ನು ಕೇಳುತ್ತಾರೋ ಆ ಮನೆ ನಾಶವಾಗುತ್ತದೆ. ಮೊದಲನೆಯದು ಅಹಂಕಾರ ಮತ್ತು ದುಷ್ಟ ಸ್ವಭಾವವುಳ್ಳ ವ್ಯಕ್ತಿಯ ಮಾತುಗಳನ್ನು ಕೇಳಬಾರದು. ಎರಡನೆಯದು ಲೋಭ, ಕುಟಿಲತೆ ಮತ್ತು ಅನೈತಿಕತೆ ಇರುವ ಸ್ತ್ರೀಯ ಮಾತುಗಳನ್ನು ಕೇಳಬಾರದು. ಮೂರನೆಯದು ಹೊರಗಿನ ವ್ಯಕ್ತಿಗಳ ಮಾತುಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡುವವರ ಮಾತುಗಳನ್ನು ಕೇಳಬಾರದು. ಇಂತಹವರ ಮಾತುಗಳನ್ನು ಕೇಳುವುದರಿಂದ ಮನೆಯವರೆಲ್ಲರೂ ನೆಮ್ಮದಿ ಕಳೆದುಕೊಂಡು ಕಷ್ಟದ ಪಾಲಾಗುತ್ತಾರೆ, ಮನೆ ನಾಶವಾಗುತ್ತದೆ ಎಂದರು. ಶಿವನಿಗೆ ಗೋಮಾತೆ ಕೇಳಿದ ಎರಡನೆಯ ಪ್ರಶ್ನೆ, ಮನುಷ್ಯ ಯಾವ ಪಾಪಗಳಿಂದ ಬಡವನಾಗುತ್ತಾನೆ ಎಂದು. ಇದಕ್ಕೆ ಶಿವ ಈ ರೀತಿಯಾಗಿ ಹೇಳಿದರು. ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳಿದಂತೆ ಮನುಷ್ಯ ತನ್ನ ವಿವೇಕ, ಕಷ್ಟಪಡುವ ಶಕ್ತಿ, ಬುದ್ಧಿ ಮತ್ತು ಪ್ರಯತ್ನದ ಮೇಲೆ ಸಂದೇಹ ಬರಬಾರದು. ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆದು ನಿರಂತರವಾಗಿ ಶ್ರಮಪಡಬೇಕು. ಸುಳ್ಳನ್ನು ಆಶ್ರಯಿಸುವ ಅವರು ತಮ್ಮ ಮೇಲೆ ನಂಬಿಕೆ ಕಳೆದುಕೊಂಡವರು ಎಂದಿಗೂ ಏನನ್ನೂ ಸಾಧಿಸಲಾರರು. ನಿರಂತರ ಪ್ರಯತ್ನ ಮತ್ತು ನಂಬಿಕೆಯಿಂದ ಇರುವವನು ಬಡತನದಿಂದ ಹೊರಬರುತ್ತಾನೆ ಅಂತ ಹೇಳಿದರು. ಗೋಮಾತೆ ಇದನ್ನು ಕೇಳಿ ಆನಂದದಿಂದ, ಪ್ರಭು, ಈ ಕಥೆಯನ್ನು ಕೇಳಿ ನನ್ನ ಜನ್ಮವೇ ಧನ್ಯವಾಯಿತು ಎಂದರು. ಸ್ನೇಹಿತರೆ, ಈ ಕಥೆಯಿಂದ ನಿಮಗೇನಾದರೂ ಸಂದೇಶ ಸಿಕ್ಕಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.